ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ಮುದ್ದು ಲಕ್ಷ್ಮಿಗೆ ಜನ್ಮ ನೀಡಿದ ಖ್ಯಾತ milana nagaraj ಅವರು. ಹೌದು, ಡಾರ್ಲಿಂಗ್ ಕೃಷ್ಣ ಅವರ ಪತ್ನಿ milana nagaraj ಅವರು ಇದೀಗ ಮುದ್ದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಡಾರ್ಲಿಂಗ್ ಕೃಷ್ಣ ಹಾಗೂ milana nagaraj ಅವರು ಲವ್ ಮಾಡಿ ಮದುವೆ ಆಗಿದ್ದು, ಇದೀಗ ಲವ್ ಮ್ಯಾಕ್ಟೆಲ್ ಸಿನಿಮಾದಿಂದ ಎಲ್ಲರಿಗೂ ಪರಿಚಯವನ್ನ ಮಾಡಿಕೊಂಡ್ರು. ಇದೀಗ ಅದ್ದೂರಿಯಾದ ಸೀಮಂತ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದು, ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇದೀಗ milana nagaraj ಅವರು ಗರ್ಭಿಣಿ ಆದಾಗಿನಿಂದ ಅವರು ವರ್ಕೌಟ್ ಮಾಡಿದಂತಹ ಕೆಲವೊಂದಿಷ್ಟು ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಇದಕ್ಕೆಲ್ಲ ಸ್ಫೂರ್ತಿದಾಯಕ ಒಂದು ಕೆಲವೊಂದಿಷ್ಟು ಮಾತುಗಳನ್ನು ಅವರ ಅಭಿಮಾನಿಗಳು ಹಾಕಿ ಹೇಳಿದರು. ಆದರೆ ಇವತ್ತು ಅದ್ದೂರಿಯಾಗಿ ಸೀಮಂತ ಕಾರ್ಯಕ್ರಮವನ್ನು ಮಾಡಿಸಿಕೊಂಡಿದ್ದಂತಹ milana nagaraj ಅವರ ಫೋಟೋವನ್ನು ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಅಂದವರು ಅದೆಷ್ಟೋ ಜನ. ಆದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಎಲ್ಲರಿಗೂ ಕೂಡ ಒಂದು ಸಂಸ್ಕೃತಿ. ಆದರೆ ಸಿಕ್ಕಾಪಟ್ಟೆ ಜನ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಈ ಸಬ್ ಸಂಭ್ರಮದ ಆಚರಣೆಯಲ್ಲಿ ಮುದ್ದು ಲಕ್ಷ್ಮಿಗೆ ಮತ್ತೊಂದು ಜನ್ಮ ನೀಡಿರುವುದು ಇದೊಂದು ಖುಷಿಯ ವಿಚಾರ ಅಂತಾನೆ ಹೇಳಿಬಿಡ್ಬೋದು. ಸೊ ಇದೀಗ ಅವರ ಅಭಿಮಾನಿಗಳು milana nagaraj ಅವರಿಗೆ ಕಮೆಂಟ್ ಮೇಲೆ ಕಮೆಂಟ್ ಮಾಡಿ ಅವರಿಗೆ ವಿಶ್ ಮಾಡ್ತಾ ಇರೋದನ್ನ ನೋಡಿದ್ರೆ ನಿಜಕ್ಕೂ ಎಲ್ಲ ಒಂದ್ ಕಡೆ ಖುಷಿ ಆಗ್ತದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ milana nagaraj ಅವರ ಪತಿ ಆಗಿರುವಂತಹ ಡಾರ್ಲಿಂಗ್ ಕೃಷ್ಣ ಅವರು ಮುದ್ದು ಮಗಳನ್ನ ಎತ್ಕೊಂಡು ಖುಷಿಯನ್ನ ವ್ಯಕ್ತಪಡಿಸ್ತಾ ಇರುವಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ ವೀಕ್ಷಕರೇ. ಸೊ ನೀವು ಇವತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾ ಇದ್ದೀರಾ, ಹೇಗಿದೆ ಎಂಬು ಎಂಬುದನ್ನ, ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಆಚರಿಸ್ತಿದ್ದೀರಾ ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ಡಾರ್ಲಿಂಗ್ ಕೃಷ್ಣ ಹಾಗೂ milana nagaraj ಅವರ ಈ ಒಂದು ಜೋಡಿಯ ಅಭಿಮಾನಿಗಳಾಗಿದ್ದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಸೊ ಈ ಒಂದು ಮುದ್ದು ಲಕ್ಷ್ಮಿಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.